Hi friends, welcome to my YouTube channel. ಇವತ್ತು ನೋಡಿ ನಾನು ಗೋಧಿ ಹಿಟ್ಟು, ಬನಾನ, ಒಂದು ಬಾಳೆಹಣ್ಣು ಹಾಗೂ ಒಂದು ಕಪ್ಪು ಬೆಲ್ಲದೊಂದಿಗೆ ಒಂದು ಸ್ವೀಟ್ ತಯಾರಿಸ್ತೀನಿ ನೋಡಿ. ಇದಕ್ಕೆ ಗೋಧಿ ಹಿಟ್ಟಿನ ಕಜ್ಜಾಯ ಅಂತಲೂ ಹೇಳ್ಬೋದು. ಮೊದಲಿಗೆ 2 ಕಪ್ಪು, ಚಿಕ್ಕ ಕಪ್ಪಿಂದ 2 ಕಪ್ಪು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಆಶೀರ್ವಾದ ಆಟ ನೋಡಿ 2 ಕಪ್ಪು. ಅದಕ್ಕೆ ಅದೇ ಕಪ್ಪಿಂದ 1 ಕಪ್ಪು ಬೆಲ್ಲ ಹಾಕ್ಕೊಳ್ಬೇಕು. ನೋಡಿ, ಇದು ಬೆಲ್ಲ ಹಾಕ್ಕೊಂಡಿದ್ದೀನಿ. ಬಾಳೆಹಣ್ಣು ಒಂದು ತೊಗೋಬೇಕು, ಒಂದು ಏಲಕ್ಕಿ ಬಾಳೆಹಣ್ಣು. ನೋಡಿ, ಇದು ಬೆಲ್ಲ ಕಲಿಸ್ತಾ ಇದ್ದೀನಿ. ಏಲಕ್ಕಿ ಬಾಳೆಹಣ್ಣು ಕೂಡ ಸಣ್ಣಗೆ ಕಟ್ ಮಾಡಿಟ್ಟಿದ್ದೀನಿ. ಈಗ ನೋಡಿ, ಅದು ಕೂಡ ಹಾಕ್ತಾಯಿದ್ದೀನಿ. ಇದಕ್ಕೆ ಎಲ್ಲನೂ ಮೂರೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗೆಲ್ಲ ಮಿಕ್ಸ್ ಆಗುವ ಹಾಗೆ ಒಂದು ಸ್ಪೂನಿಂದ ಕಲಿಸ್ಬೇಕು. ನೋಡಿ, ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಅದನ್ನು ಮೂರು ಮಿಕ್ಸ್ ಮಾಡಿ ನೋಡಿ, ಒಂದು ಕಾಫಿ ಕುಡಿಯೋ ಕಪ್ಪಿಂದ 1 ಕಪ್ ನೀರು ತೊಗೊಂಡಿದ್ದೆ. ಆ ನೀರನ್ನು ಮಿಕ್ಸ್ ಮಾಡ್ತೀನಿ. ಅದರಲ್ಲಿ ಮುಕ್ಕಾಲು ಭಾಗ ನೀರು ಖಾಲಿ ಆಯಿತು, ಕಾಲು ಕಪ್ಪು ಹಾಗೆ ಉಳಿತು. ನೋಡಿ, ಎಲ್ಲ ಚೆನ್ನಾಗಿ ಕಲಸಿಡ್ತಾ ಇದ್ದೀನಿ. ಸ್ವಲ್ಪ ಸೋಡಾ ಪುಡಿ ಹಾಕಬೇಕು, ಒಂದು ಚಿಟಕಿ. ನೋಡಿ, ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕೆಲ್ಲ. ನೀರು ಹಾಕಿದ್ದೀವಲ್ಲ, ನೀರು ಚೆನ್ನಾಗಿ ಮಿಕ್ಸ್ ಆಗೋ ಹಾಗೆ ಕಲಿಸ್ಬೇಕು. ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ಕಲಸಿಟ್ಟಿದ್ದೀನಿ. ಈಗ ಒಂದು ಹಾಫ್ ಆನ್ ಅವರ್ ಹಾಗೆ ಬಿಡಬೇಕು, ಮುಚ್ಚಿಡಬೇಕು ಅದನ್ನು. ನೋಡಿ, 1 ಕಪ್ ನೀರಲ್ಲಿ ಕಾಲು ಕಪ್ ನೀರು ಹಾಗೆ ಉಳಿದಿದೆ. ಈಗ ಮುಚ್ಚಳ ತೆಗೆದು ಬಾಣಲೆಗೆ ಆಯಿಲ್ ಹಾಕ್ತೀನಿ. ಒಂದು ಆಯಿಲ್ ಕವರಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಈ ರೀತಿ ತಟ್ಟಬೇಕು. ತಟ್ಟಿ ನಂತರ ನಾವು ಎಣ್ಣೆ ಕಾದ್ಮೇಲೆ ಎಣ್ಣೆಗೆ ಹಾಕಬೇಕು. ಅದೆಲ್ಲ ತಟ್ಟಿ ತಟ್ಟಿ ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು ಗ್ಯಾಸ್ನ. ಫುಲ್ ಹೈ ಇಟ್ಟರೆ ಮೇಲಷ್ಟೇ ಸುಡುತ್ತೆ, ಒಳಗಡೆ ಭಾಗ ಸುಟ್ಟಿರಲ್ಲ. ಅದಕ್ಕೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇಡಬೇಕು. ಚೆನ್ನಾಗಿ ಫ್ರೈ ಮಾಡಬೇಕು, ಕೆಂಪಗೆ ಆಗುವ ಬ್ರೌನ್ ಕಲರ್ ಬರುವ ಹಾಗೆ. ನೋಡಿ, ಈಗ ಕಲರ್ ಚೇಂಜ್ ಆಗ್ತಾ ಇದೆ. ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಹಾಗೆ ಮತ್ತೆ ಇನ್ನೂ ಒಂದು ತಟ್ತಾ ಇದ್ದೀನಿ. ಹಾಗೆ ತಟ್ಟೋದೇನು, ಒಂದು ಸ್ವಲ್ಪ ಪ್ರೆಸ್ ಮಾಡಿದ ಕೂಡಲೇ ಸ್ವಲ್ಪ ಅಗಲ ಆಗುತ್ತೆ ಬಿಲ್ಲೆ ಥರ. ಅದನ್ನು ಫ್ರೈ ಮಾಡಬೇಕು, ಡೀಪ್ ಫ್ರೈ ಮಾಡಬೇಕು. ನೋಡಿ, ಇದು ಫ್ರೈ ಆಗ್ತಾ ಇದ್ದಾವೆ ಇವು. ಸ್ವಲ್ಪ ಲೇಟ್ ಇದು ಫ್ರೈ ಆಗೋಕ್ಕೆ, ಸ್ವಲ್ಪ ಟೈಮ್ ತಗೊಳುತ್ತೆ.
ನೋಡಿ, ಆಗಲೇ ಮಾಡಿ ಮಾಡಿ ಹಾಕ್ತಾಯಿದ್ದೀನಿ. ಒಂದು ಟಿಶ್ಯೂ ಪೇಪರ್ ಹಾಕಬೇಕು. ನಾನು ಟಿಶ್ಯೂ ಪೇಪರ್ ಇರಲಿಲ್ಲ, ಅದಕ್ಕೆ ಹಾಕಿರಲಿಲ್ಲ. ಟಿಶ್ಯೂ ಪೇಪರ್ ಹಾಕ್ಕೊಳ್ಳಿ. ಕೆಳಗಡೆ ಬೌಲಲ್ಲಿ ಒಂದು ಬೌಲ್ ತೊಗೊಂಡು ಅದು ಕೆಳಗಡೆ ಟಿಶ್ಯೂ ಪೇಪರ್ ಹಾಕ್ಕೊಂಡು ನಾವು ಫ್ರೈ ಮಾಡಿರ್ತೀವಲ್ಲ ಈ ಬನಾನ ಕಜ್ಜಾಯ ಥರ, ಇದನ್ನು ಅದರಲ್ಲಿ ಹಾಕ್ಕೊಳ್ಬೇಕು ಬೌಲಲ್ಲಿ. ನೋಡಿ, ಹಾಗೆ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ, ವಿಡಿಯೋ ಲೆಂತಿ ಆಗುತ್ತಂತ ಹಾಗೆ ಫಾಸ್ಟಾಗಿ ಡೀಪ್ ಫ್ರೈ ಮಾಡಿ ಹಾಕ್ತಾಯಿದ್ದೀನಿ ನೋಡಿ. ಮತ್ತು ಲಾಸ್ಟಲ್ಲಿ ಕೊನೆಯದಾಗಿ ಇವು ಗೋಧಿ ಹಿಟ್ಟಿನ ಕಜ್ಜಾಯ 4-5 ಇತ್ತು, ಅದನ್ನು ಕೂಡ ಮಾಡ್ತಾಯಿದ್ದೀನಿ ನೋಡಿ. ಹೀಗೆ ಕಲರು ಚೇಂಜ್ ಆಗಿರಬೇಕು, ಬ್ರೌನ್ ಕಲರ್ ಆಗಿರಬೇಕು, ಅಂದರೆ ಚೆನ್ನಾಗಿರುತ್ತೆ ಟೇಸ್ಟು. ಇಲ್ಲಾಂದರೆ ಒಳಗೆ ಹಸಿ ಬಿಸಿ ಹಾಗೆ ಇರುತ್ತೆ. ನೀವು ಮಾಡಿ ನೋಡಿ. ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಬೇರೆ ಬೇರೆ ರೆಸಿಪಿಗಳನ್ನು ಹಾಕ್ತಾ ಇರ್ತೀನಿ. ಹಾಗೆ ನಾನು ಇವತ್ತು ನಮ್ಮ ಮನೆಯಲ್ಲಿ ಪಾತ್ರೆ ತೊಳಿತಾ ಇದ್ದೆ. ನಾನು ಯಾವುದೇ ಕೆಲಸದವ್ರನ್ನ ಇಟ್ಕೊಂಡಿದ್ದಿಲ್ಲ. ಸುಮ್ಮನೆ ಕುತ್ಕೊಂಡು ಕುತ್ಕೊಂಡು ಎಕ್ಸರ್ಸೈಸ್ ಆಗಲ್ಲ ಅಂತ ನಾನೇ ಎಲ್ಲ ಕೆಲಸ ಮಾಡ್ತೀನಿ. ನನಗೆ ಇವೆಲ್ಲ ಕೆಲಸ ಮಾಡೋಕ್ಕೆ ಕೂಡ ಇಷ್ಟ ನನಗೆ. ನೋಡಿ, ನಾನೇ ಪಾತ್ರೆ ತೊಳಿತಾ ಇದ್ದೀನಿ. ಇದರಿಂದ ಒಂದು ಸ್ವಲ್ಪ ಎಕ್ಸರ್ಸೈಸ್ ಆಗುತ್ತೆ. ಎಲ್ಲರೂ ಆದಷ್ಟು ಮನೆ ಕೆಲಸಗಳನ್ನು ಮಾಡಿ. ಸುಮ್ಮನೆ TV ಮುಂದೆ ಕುತ್ಕೊಂಡ್ರೆ ಎಕ್ಸರ್ಸೈಸ್ ಆಗಲ್ಲ. ಎಲ್ಲ ಕೆಲಸ ಮಾಡಿ ಮುಗಿಸಿ TV ಮುಂದೆ ಎಷ್ಟೊತ್ತಾದರೂ ಕುತ್ಕೋಬೋದು. ಅದಕ್ಕೆ ಅಂತ ನಾನು ಕೆಲಸದವ್ರನ್ನ ಇಟ್ಕೊಂಡಿಲ್ಲ, ನಾನೇ ಕೆಲಸ ಮಾಡ್ತೀನಿ. ನೋಡಿ, ಯಾರೆಲ್ಲ ಮನೆ ಕೆಲಸ ನೀವೇ ಮಾಡ್ತೀರಾ ಕಮೆಂಟ್ ಮಾಡಿ. ಇದೇನು ನನಗೆ ಕೆಲಸ ಭಾಳ ಹೊರೆ ಏನು ಅನಿಸಲ್ಲ. ಅವಾಗಿಂದ ಅವಾಗೇ ಯಾವಾಗ ಪಾತ್ರೆ ಬೀಳುತ್ತೆ ಅವಾಗೇ ತೊಳೆದಿಟ್ಬಿಟ್ರೆ ಕೆಲಸ ಇರಲ್ಲ. ಆಮೇಲೆ ಸಿಂಕು ಕೂಡ ಕ್ಲೀನಾಗಿರುತ್ತೆ, ಅಡುಗೆ ಮನೆ ಕೂಡ ಕ್ಲೀನಾಗಿದ್ದರೆ ಅಡುಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಎಲ್ಲ ಪಾತ್ರೆಗಳು ಹಾಗೆ ಇಟ್ಕೊಂಡಿದ್ದರೆ ಅವು ಅಡುಗೆ ಮಾಡೋಕ್ಕೆ ಅಡುಗೆ ಮನೆಗೆ ಹೋಗೋಕ್ಕೆ ಮನಸ್ಸು ಬರಲ್ಲ. ಅದಕ್ಕೆ ಅವಾಗವಾಗ ತೊಳೆದಿಟ್ಟಿರಬೇಕು ಪಾತ್ರೆಗಳನ್ನ. ಕೆಲಸದವರಿದ್ದರೆ ಒಂದು ಪುಟ್ಟಿಲಿಟ್ಟು ಹೊರಗಡೆ ಒಂದು ಸಪ್ರೇಟಾಗಿ ಇಟ್ಬಿಡಬೇಕು. ಸಿಂಕಲ್ಲಿ ಆದಷ್ಟು ಸಿಂಕಲ್ಲಿ ಇಡಬಾರ್ದು ಎಲ್ಲ ಪಾತ್ರೆ ಮುಸ್ರೆಗಳನ್ನು. ಸಿಂಕ್ ಖಾಲಿ ಇದ್ದರೆ ಕ್ಲೀನಾಗಿರುತ್ತೆ, ಅಡುಗೆ ಮನೆಯೂ ಕ್ಲೀನಾಗಿ ಕಾಣಿಸುತ್ತೆ.
ನನಗೇನಿದು ಒಂದು ಕೆಲಸ ಅಂತಲೇ ಅನಿಸಲ್ಲ. ಒಂದು 5 ನಿಮಿಷದಲ್ಲೇ ಅವಾಗಿಂದ ಅವಾಗೆ ಪಾತ್ರೆಗಳನ್ನು ಸ್ವಲ್ಪ ಸ್ವಲ್ಪ ಇರುತ್ತಲ್ಲ ತೊಳೆದಿಟ್ಬಿಡ್ತೀನಿ, ತುಂಬ ಈಸಿ ಆಗುತ್ತೆ. ಎಷ್ಟೊಂದು ಜನ ಕೆಲಸದವ್ರನ್ನ ಇಟ್ಕೊಂಡು ವೇಟ್ ಮಾಡಬೇಕು ಅವರಿಗೆ. ಕೆಲಸದವ್ರನ್ನ ಆಗದೇ ಇದ್ದರೆ, ಅನಿವಾರ್ಯ ಇದ್ದರೆ ಇಟ್ಕೋಬೇಕು ಕೆಲಸದವ್ರನ್ನ. ಹೇಗೂ ನಾವು ಫ್ರೀ ಇರ್ತೀವಲ್ಲ ಮನೆಯಲ್ಲೇ, ಹೌಸ್ ವೈಫ್ ಅಂಥವರೆಲ್ಲ ತಾವೇ ಮಾಡ್ಕೊಳ್ಳೋದು ಉತ್ತಮ. ಕೆಲವರು ಅಡುಗೆ ಅದು ಜಾಸ್ತಿ ಮಾಡಬೇಕಾದ್ರೆ ಈ ಕೆಲಸದವ್ರನ್ನ ಇಟ್ಕೋಬೇಕು. ಅಡುಗೆ ಹೊರೆಯೇ ಜಾಸ್ತಿ ಇರುತ್ತಲ್ಲ ಅಂಥವರೆಲ್ಲ ಮನೆ ಕೆಲಸದವ್ರನ್ನ ಇಟ್ಕೋಬೇಕು, ಈಸಿ ಆಗುತ್ತೆ. ನನಗೇನು ಅಡುಗೆ ಮಾಡೋ ಕೆಲಸ ಇರಲ್ಲ, ಅಡುಗೆಯವ್ರು ಬರ್ತಾರೆ. ಅದಕ್ಕೋಸ್ಕರ ನಾನು ಈ ಪಾತ್ರೆ ತೊಳೆಯೋದು, ಕಸ ಬಳಿಯೋದು ನಾನೇ ಮಾಡ್ತೀನಿ. ಇದೇನು ಹೊರೆ ಅನಿಸಲ್ಲ, ಈಸಿ ಆಗುತ್ತೆ, ಬೇಗನೆ ಮುಗಿದೋಗುತ್ತೆ. ನಾವೇ ಕೆಲಸ, ನಮ್ಮ ಕೆಲಸ ನಾವೇ ಮಾಡಿದರೆ ಅವ್ರನ್ನ ವೇಟ್ ಮಾಡ್ಕೊಂಡು ಕೂತ್ಕೊಳ್ಳೋದು ತಪ್ಪುತ್ತೆ. ನಾವೇ ಮಾಡಿದರೆ ಕ್ಲೀನಾಗಿ ಕೂಡ ಎಲ್ಲ ಕ್ಲೀನಾಗಿ ಪಾತ್ರೆಗಳನ್ನು ತೊಳೆದಿರ್ತೀವಿ. ಕೆಲಸದವ್ರು ಕೆಲವೊಬ್ಬರು ಚೆನ್ನಾಗಿ ತೊಳೆಯಲ್ಲ, ಹಾಗೇ ಇರುತ್ತೆ ಸೋಪೆಲ್ಲ. ಮತ್ತೆ ಇನ್ನೊಂದು ಸಲ ಪಾತ್ರೆಗಳನ್ನು ಕ್ಲೀನ್ ಮಾಡಬೇಕಾಗತ್ತೆ. ಅದರಿಂದ ಸಿಂಕ್ನಲ್ಲಿ ಪಾತ್ರೆ ತೊಳೆಯೋದು ತುಂಬ ಈಸಿ, ನೀರು ಬರ್ತಾನೆ ಇರುತ್ತೆ, ಬೇಗ ಬೇಗನೆ ತೊಳೆದಿಟ್ಬಿಡ್ಬೋದು ಎಲ್ಲ ಪಾತ್ರೆಗಳನ್ನು. ನಾನು ಬಟ್ಟೆನ ವಾಷಿಂಗ್ ಮಷಿನ್ಗೆ ಹಾಕ್ತೀನಿ. ಈ ಕಸ ಬಳಿಯೋದು, ಮನೆ ಮಾಪ್ ಮಾಡೋದು ಎಲ್ಲ ನಾನೇ ಮಾಡ್ತೀನಿ. ಇದೇನು ನನಗೆ ಹೊರೆ ಅನಿಸಲ್ಲ, ಬೇಗನೆ ಮುಗಿದೋಗ್ಬಿಡುತ್ತೆ ಕೆಲಸ. ಹಬ್ಬದ ಅಡುಗೆ ಮಾಡಿದಾಗಲೂ ಅಷ್ಟೇ, ಆವಾಗಲೇ ತೊಳೆದಿಟ್ಬಿಟ್ರೆ ಆಮೇಲೆ ಚಿಂತೆ ಇರಲ್ಲ. ಇಲ್ಲಾಂದರೆ ಅದೇ ಒಂದು ಕೆಲಸ ತಲೆಯಲ್ಲಿ ಕೊರಿತಾ ಇರುತ್ತೆ, ಅದು ಯಾವಾಗ ತೊಳಿಬೇಕು, ಪಾತ್ರೆ ಯಾವಾಗ ತೊಳಿಬೇಕು ಅಂತ. ಆವಾಗಿಂದ ಅವಾಗೆ ಕೆಲಸ ಮಾಡಿದರೆ ಏನು ನಮಗೂ ಭಾರ ಅನಿಸಲ್ಲ, ನಾವು ಖುಷಿ ಖುಷಿಯಾಗಿ ಇರ್ಬೋದು. ಮನೇಲಿ ಕೆಲಸ ಇದೇನೋ ಅಂತ ಅನ್ಸೋಂಗಿಲ್ಲ. ಯಾರೆಲ್ಲ ಮನೆ ಕೆಲಸ ಮಾಡ್ತೀರಾ ಎಲ್ಲರೂ ನನಗೆ ಮೆಸೇಜ್ ಮಾಡಿ. ಏನು ನನಗೇನು ಲಕ್ಷಾಂತರ ಸಬ್ಸ್ಕ್ರೈಬರ್ಸ್ ಇಲ್ಲ ಕಮೆಂಟ್ ಮಾಡೋಕ್ಕೆ, ಸುಮ್ಮನೆ ಹೇಳ್ತಾ ಇದ್ದೀನಿ ಕಾಮನ್ನಾಗಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾಯಿದ್ದೀರಾ ಎಲ್ಲರೂ ನನ್ನ ವಿಡಿಯೋನ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ.
ಇಷ್ಟೊಂದು ಕಷ್ಟಪಟ್ಟು ವಿಡಿಯೋ ಮಾಡಿದ್ದಕ್ಕಾಗಿ ಒಂದು ವ್ಯೂಸ್ ಕಮ್ಮಿ ಬಂದರೆ ಬೇಜಾರಾಗುತ್ತೆ. ಕಡೆಗೆ 1000 ವ್ಯೂಸ್ ಆದರೂ ಬರಬೇಕು ಒಂದು ವಿಡಿಯೋಗೆ. ನಮಗೇನಿಲ್ಲ, 100 ವ್ಯೂಸ್ ಅಂದರೆ ಜಾಸ್ತಿ ಆಗುತ್ತೆ. ಮೊದಲೆಲ್ಲ ಚೆನ್ನಾಗಿ ಬರ್ತಿತ್ತು ವ್ಯೂಸು, ಈಗೀಗ ವ್ಯೂಸೇ ಕಡಿಮೆ ಆಗಿದೆ. ಅದರಿಂದ ವಾಚ್ ಅವರ್ ಕೂಡ ಆಗೋದಿಲ್ಲ. ಇಷ್ಟೆಲ್ಲ ಎಫರ್ಟ್ ಆಗಿತ್ತು ವೇಸ್ಟ್ ಅನಿಸುತ್ತೆ. ಆದರೂ ಸುಮ್ಮನೆ ನಮ್ಮ ವಿಡಿಯೋಗಳೆಲ್ಲ ನೋಡ್ತಾ ಇರ್ತೀನಿ, ನಾನು ಟ್ರೈ ಮಾಡ್ತಾ ಇರ್ತೀನಿ, ನೋಡೋಣ ನಮ್ಮದು ಯಾವಾಗ ಸ್ವಲ್ಪ ಜಾಸ್ತಿ ವ್ಯೂವರ್ಸ್ ಆಗ್ತಾರೆ, ಸಬ್ಸ್ಕ್ರೈಬರ್ಸ್ ಆಗ್ತಾರೆ ಅಂತ ನೋಡ್ತಾ ಇದ್ದೀನಿ ನಾನು. ಎಲ್ಲರೂ ಸಪೋರ್ಟ್ ಮಾಡಿ ನನ್ನ ಚಾನಲ್ನ. ಅಡುಗೆ ಮನೆಯಲ್ಲೇ ಆವಾಗಿಂದ ಅವಾಗೆ ಹೀಗೆ ಕ್ಲೀನ್ ಮಾಡಿದರೆ ಅಡುಗೆ ಮನೆ ಕ್ಲೀನಾಗಿರುತ್ತೆ, ನಮ್ಮ ಮನಸ್ಸಿಗೂ ಸಂತೋಷ ಇರುತ್ತೆ, ಎಲ್ಲ ಕೆಲಸ ಮಾಡಿದ್ದೀವಲ್ಲ ಅಂತ. ಆಮೇಲೆ ಆರಾಮಾಗಿ ಕುತ್ಕೊಂಡು TV ನೋಡ್ಬೋದು, ನಮ್ಗೆ ಬೇಕಾದಲ್ಲಿ ಶಾಪಿಂಗ್ ಹೋಗ್ಬೋದು, ಏನು ಕೆಲಸ ಇರಲ್ಲ. ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ರೆ ನಮಗೂ ಟೆನ್ಷನ್ ಇರಲ್ಲ. ಮನೆ ಕ್ಲೀನ್ ಇದ್ದರೆ ಚೆನ್ನಾಗಿ ಮನಸ್ಸು ಕ್ಲೀನ್ ಇರುತ್ತೆ, ನಮಗೂ ಒಂಥರ ಮನೆ ಕ್ಲೀನಾಗಿದೆ ಅಂತ ಪಾಸಿಟಿವ್ ಎನರ್ಜಿ ಬರುತ್ತೆ ಮನೇಲಿ. ಅದಕ್ಕೋಸ್ಕರ ಎಲ್ಲರೂ ಮನೆ ಕೆಲಸನ ಬೇಗನೆ ಮುಗಿಸಿದ್ರೆ ಒಳ್ಳೆಯದು. 10-11 ಗಂಟೆ ಒಳಗೆ ಮನೆ ಕೆಲಸ ಎಲ್ಲ ಕೆಲಸ ಮುಗಿಸಿ ಕುತ್ಕೊಂಡ್ಬಿಟ್ರೆ ಏನು ಚಿಂತೆ ಇರಲ್ಲ. ಮಧ್ಯಾಹ್ನದ ಅಡುಗೆ ಬೇಕಾದರೆ ಕುಕ್ಕರ್ ಇಟ್ಟು ಅನ್ನ ಸಾರು ಮಾಡ್ಬೋದು, ಅದೂ ಏನು ಹಗುರ ಅನಿಸುತ್ತೆ. ಈ ಮೊದಲು ಬಟ್ಟೆ ಪಾತ್ರೆ ಇವೇ ಇರುತ್ತಲ್ಲ, ಇವೇ ಎಲ್ಲಕ್ಕೂ ತಲೆನೋವಾಗಿರುತ್ತೆ. ಇದೆಲ್ಲ ಬೇಗ ಮುಗಿಸ್ಕೊಂಬಿಟ್ರೆ ಯಾರಿಗೂ ಕಷ್ಟ ಅನಿಸಲ್ಲ, ಎಲ್ಲ ಕೆಲಸ ಈಸಿ ಅನಿಸುತ್ತೆ ಅಡುಗೆ ಮಾಡೋದು ಎಲ್ಲ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ದೀರಾ ಎಲ್ಲರೂ ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಅನ್ನಪೂರ್ಣ ಚಾನಲ್ ವಿಡಿಯೋನ ನೋಡ್ತಾಯಿರಿ. ನೋಡಿ, ನನ್ನ ಪಾತ್ರೆ ತೊಳೆಯೋದು ಎಲ್ಲ ಆಯಿತು ನಿಮ್ಮ ಜೊತೆ ಹಾಗೆ ಏನೋ ಮಾತಾಡಿಕೊಂಡು ನನ್ನ ಚಾನಲ್ನ ನೋಡೋದಕ್ಕಾಗಿ thank you so much. ಹಾಗೆ ನನ್ನ ವಿಡಿಯೋ ನೋಡ್ತಾಯಿರಿ.